ಏನು ಏನು ಬುದ್ಧಿ ಅಂತ ಬರ್ತಾ ಇದ್ದಾನಲ್ಲಪ್ಪ
ಸುವರ್ಣ
ಓಹೋ ಹೋ, ದಶ ದಶಕಂಠನ ಸಹೋದರಿ.
ಆ ಶೂರ್ಪನಖಿ.
ಹ್ಮ್ ಶೂರ್ಪನಖ.
ಆ ಏನು ಅಷ್ಟು ತಾತ್ಸಾರ ಅದು?
ಓ ಹಾ
ನಿಮ್ಮ ಮೂಗಿನ ಹೊಳ್ಳೆಯಿಂದ ಬಿದ್ದವಳ ನಾನು.
ಹ್ಮ್ ಮತ್ತೆ
ಹಾಗಲ್ಲ ಕರೆಯಬಾರದು, ಬಹುವಚನದಲ್ಲಿ ಕರೆಯಬೇಕು.
ಹೇಗೆ ಹೇಗೆ?
ಹೇಗೆ? ಶೂರ್ಪನಖಾದೇವಿ ದೇವಿ ಗುಡಿಯಲ್ಲಿ.
ದೇವಿ ಗುಡಿಯಲ್ಲಿ.
ಅದು ಬಿಡಿ, ಶೂರ್ಪನಖ ಅಮ್ಮನವರು.
ಮತ್ತೆ ಅಮ್ಮ ಮಕ್ಕಳಿಗಪ್ಪ.
ಅಮ್ಮ ಮಕ್ಕಳಿಗಾಯ್ತಾ?
ಹ್ಮ್ ಹ್ಮ್
ಅದು ಬೇಡ. ಶೂರ್ಪನಖ ಅಕ್ಕನವರು.
ಅಕ್ಕ ತಮ್ಮಂದಿರಿಗೆ. ಹ್ಮ್
ಯಾವುದು ಆಗುದಿಲ್ವ?
ಹ್ಮ್ ಹ್ಮ್
ಇಷ್ಟು ಸಲುಗೆಯಿಂದ ಮಾತಾಡಬೇಕಾದ್ರೆ ನಿಮ್ಮನ್ನೊಮ್ಮೆ ನೋಡಬೇಕಾಗಿದೆ.
ಹ್ಮ್ ಹ್ಮ್
ಓಹೋ, ಸರಿ ಸರಿ ಸರಿ.
ಹ್ಮ್ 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 ಹೌದಪ್ಪ.
ಇದು ನೀವು ನಮ್ಮ ಆಸ್ಥಾನದ ಗಾಯಕರಲ್ಲ ನೀವು.
ಹಾ ಹಾ ಹ್ಮ್ ಹ್ಮ್
ಒಳ್ಳೆಯ ವಿಷಯ. ನೀವು ಮೂವರು ಇದ್ರೆ ನಿಮ್ಮನ್ನು ಮೀರಿಸುವವರು ಯಾರು ಇರ್ಲಿಕ್ಕಿಲ್ಲ, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್
ಇರ್ಲಿ. ಆದ್ರೆ ಈ ಹೊತ್ತು ಶೂರ್ಪನಖಿ ಒಂದು ಕಾಲದಲ್ಲಿ ಹೇಗಿದ್ರು, ಈ ಹೊತ್ತು ಹೇಗಿದ್ದಾಳೆ ಎನ್ನುವುದು ಮುಖ್ಯವಾಗಿದೆ.
ಹ್ಮ್ ಹ್ಮ್ ಹೇಗಿದ್ಲು? ಹೇಗಾಗಿದ್ದಾಳಪ್ಪ?
ಒಂದು ಕಾಲದಲ್ಲಿ ಜನಸ್ಥಾನದಲ್ಲಿ ವಿಹರಿಸುತ್ತಿರುವಂತಹ ವೇಳೆಯಲ್ಲಿ ಆ ಮಾನವರಾದಂತಹ ರಾಮಲಕ್ಷ್ಮಣರನ್ನು ಕಂಡೆ.
ಹಾ ಹ್ಮ್
ಆದರೆ ಏನು ಮಾಡಿದರು? ಅವರನ್ನು ಬಯಸಿದೆ, ಆದರೆ ಪ್ರತೀಕಾರವಾಗಿ ಮಾಡಿದಂತಹ ವಿಷಯವಾದರೆ ನನ್ನ ನಾಶಚ್ಛೇದನವನ್ನು ಮಾಡಿ ಪ್ರತೀಕಾರವಾಗಿ ಅಣ್ಣನಾದಂತಹ ರಾವಣೇಶ್ವರ ಮಾವ ಮಾರೀಚನ ಮೂಲಕ ಆ ರಾಮನ ಮಡದಿಯಾದಂತಹ ಸೀತಾದೇವಿಯನ್ನು ಅಪಹರಿಸಿ ತಂದು ನಮ್ಮದಾದಂತಹ ಅಶೋಕವನ ನಿಲ್ಲಿಸಿದ.
ಹ್ಮ್ ಹ್ಮ್ ಹ್ಮ್
ಅಂದಿನಿಂದ ಕೇಳಬೇಕಾದ್ರೆ ಏನು ಮಾಡ್ಲಿ ಏನು ಮಾಡ್ಲಿ, ಸುಮ್ಮನೆ ಬಿಡ್ತಾನ ರಾಮ?
ಹ್ಮ್ ಹಾ
ಆ ಕಪಿ ಸೇನೆಯೊಂದಿಗೆ ಸರಥಿಗೆ ಸೇತುವೆಯನ್ನು ಬಲಿದು ನಮ್ಮದ್ದಾದಂತಹ ಲಂಕಾಪಟ್ಟಣಕ್ಕೆ ಪ್ರವೇಶವನ್ನು ಮಾಡಿದ.
ಹ್ಮ್ ಹ್ಮ್ ಹ್ಮ್
ಅಂದಿನಿಂದ ಇಂದಿನವರೆಗೂ ಘನಘೋರವಾದಂತಹ ಯುದ್ಧವು ನಡೆಯುತ್ತಾ ಇದೆ.
ಹಾ
ಯುದ್ಧದಲ್ಲಿ ನಡ ಮಡಿದಂತಹ ವೀರರು ಅನೇಕ ಅನೇಕರು. ಆದರೆ ಈ ಹೊತ್ತು ಏನು ಮಾಡೋಣ ಹೇಳಿ?
ಹ್ಮ್.
ಹ್ಮ್
ಒಂದು ಕಾಲದಲ್ಲಿ ರಾವಣನ ಸಭೆ
ಅವು ಏನು ಮಾಡಿದಿಲ್ಲ
ಹ್ಮ್
ಸುಬ್ರಹ್ಮಣ್ಯ ಹೆಲ್ಪ್ ಆಗಿ
ಹದಿನಾಲ್ಕು ಲೋಕದ ಸಭೆಯನ್ನು ಮೀರಿಸುವಂತಹ ಸಭೆಯಾಗಿತ್ತು, ದೇವಸಭೆಯನ್ನು ಮೀರಿಸುವಂತಹ ಸಭೆಯಾಗಿತ್ತು.
ಹ್ಮ್
ಆದರೆ ಈ ಹೊತ್ತಿನಲ್ಲಿ ಏನು ಮಾಡೋಣ ಹೇಳಿ?
ಏನಾಯಿತು?
ಎಲ್ಲವೂ ಕಳಾಹೀನವಾಗಿದೆ.
ಹ್ಮ್
ಏನು ಯಾರಲ್ಲಿ ಹೇಳಿಯೂ ಪ್ರಯೋಜನವಿಲ್ಲ.
ಹ್ಮ್
ನಾನೀಗ ಹೀಗೆ ಬದುಕುತ್ತಾ ಇದ್ದೇನೆ.
ಹ್ಮ್ ಹಾ.
ಎಲ್ಲೋ ಒಂದು ಕಡೆ. ಏನಾಗಿದೆ?
ಏನಾಗಿದೆ?
ಅಣ್ಣಂದಿರು ರಾವಣ, ಕುಂಭಶ್ರವಣ ಎಲ್ಲರೂ ಮಡಿದು ಹೋಗಿದ್ದಾರೆ.
ಹ್ಮ್. ಹಾ. ಹಾ.
ಈ ಹೊತ್ತಿನಲ್ಲಿ ಆ ರಾಮ ಲಕ್ಷ್ಮಣ ಎಂಬಂತಹ ಇಬ್ಬರು ಸಾರವರಿಂದ ನಮ್ಮವರೆಲ್ಲರೂ ಅಳಿದು ಹೋಗಿದ್ದಾರೆ.
ಹಾ. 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 ಹಾ.
ಈ ಹೊತ್ತಿಗೆ ನಾನು ಉಳಿದಿದ್ದೇನೆ, ಉಳಿದಿದ್ದೇನೆ.
ಹ್ಮ್. ಹ್ಮ್. ಯಾಕೆ?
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 ಈ ಪ್ರಸಂಗದ ಕಥಾ ನಾಯಕಿ ನಾನೇ, ಗೊತ್ತುಂಟ ನಿಮಗೆ?
ಹಾ ಹಾ ಹಾ. ಹೌದಪ್ಪ.
ಆ ಅದಕ್ಕೆ ಬೇಕಾಗಿ ನಾನು ಬದುಕುಳಿದದ್ದು.
ಹಾ. ಹ್ಮ್.
ಅದಲ್ಲ ವಿಷಯ.
ಹ್ಮ್.
ಈಗ ನಮ್ಮದ್ದಾದಂತಹ ಲಂಕೆಯನ್ನು ಆಳುವವರಾದರೂ ಯಾರು?
ಹ್ಮ್.
ಅಣ್ಣ ವಿಭೀಷಣ ಎನ್ನುವುದಾಗಿ ಕೇಳಿದ್ದೇನೆ.
ಹಾ. ಹಾ.
ಆ ರಾಮನಿಂದ ಅವನ ಸೇವೆಯನ್ನು ಮಾಡಿ ಅಲ್ಲಿಯ ಪಟ್ಟಾಭಿಷೇಕವನ್ನು ಪಡೆದಿದ್ದಾನಂತೆ.
ಹಾ. ಹಾ. ಹ್ಮ್.
ಆದರೆ ಈ ಹೊತ್ತಿನಲ್ಲಿ ನಮ್ಮ ವಿಭೀಷಣಣ್ಣ ಏನು ಹೇಳುವುದೋ ಏನು ಹೇಳುವುದೋ ಗೊತ್ತಾಗುತ್ತಿಲ್ಲ.
ಹ್ಮ್.
ನಮ್ಮದ್ದಾದಂತಹ ರಾವಣ, ಕುಂಭಶ್ರವಣ ಇವರ ಎಲ್ಲರ ಸಾವಿಗೆ ಕಾರಣ ಇವನೇ, ಈ ವಿಭೀಷಣಣ್ಣ.
ಹ್ಮ್. ಹ್ಮ್.
ಯಾಕೆ ಹೇಳಿ?
ಯಾಕೆ?
ನಮ್ಮ ಮರ್ಮ, ರಾಕ್ಷಸರ ಮರ್ಮ ಗೊತ್ತಿರುವುದು ಅವರಿಗೆ ಮಾತ್ರ. ಈ ದೇವರಿಗೆ, ಈ ರಾಮ ಲಕ್ಷ್ಮಣರಿಗೆ ಹೇಳಿಕೊಟ್ಟದ್ದಲ್ಲ ಇವನೇ. ಅವರನ್ನು ಸದಾ ಕಾಲ ಪೂಜೆ ಮಾಡ್ತಾ ಇದ್ದಾರೆ. ರಾಮ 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 ಜಯ ಜಯ ರಾಮ ಜಯ ರಾಮ ಅಂತ ಹೇಳ್ತಾ ಇದ್ದಾರೆ. ಆಗ ಜಯರಾಮ ಬಂದಲ್ಲಿ, ಹೌದಲ್ವಾ? ಆದ್ರೆ ಈ ಹೊತ್ತಿನಲ್ಲಿ ಏನು ಮಾಡೋಣ ಹೇಳಿ? ಅಣ್ಣನಲ್ಲಿ ಒಮ್ಮೆ ಹೋಗ್ಬೇಕು. ಪಟ್ಟಾಭಿಷೇಕವಾಗಿದೆ ಅವರಿಗೆ. ಈಗ ಸುವರ್ಣ ಲಂಕೆಯಲ್ಲಿ ಹೇಗಾಗಿದೆ, ಹೇಗಿದ್ದಾರೆ, ಅವ ಹೇಗೆ ಅದನ್ನು ಮಾಡ್ತಾ ನಡೆಸ್ತಾ ಇದ್ದಾರೆ ಎನ್ನುವುದನ್ನು ವಿಚಾರಿಸಬೇಕಾಗಿದೆ. ಇಲ್ಲೇ ನಾನು ತಡ ಮಾಡುವುದು ಸರಿಯಲ್ಲ. ಯಾಕೆ? ನಮ್ಮದೆಲ್ಲ ಕಳೆದು ಹೋಗಿದೆ. ಹಾಗಾಗಿ ಅಣ್ಣನಿಗೆ ಸ್ವಲ್ಪ ನೀತಿ ಮಾತುಗಳನ್ನು ಹೇಳಬೇಕು. ಏನದು ನೀತಿ ಮಾತುಗಳು? ಆ ರಾಮನ ಸಖ್ಯವನ್ನು ಬಿಡು, ನಮ್ಮೊಂದಿಗೆ ಸೇರು. ಆ ರಾಮನನ್ನ ಹಾಗೆ ಅದು ಯಾವ ಕಾಲಕ್ಕೂ ಇದ್ದದ್ದೇ, ಯಾವ ಕಾಲಕ್ಕೂ ಅದು ನನ್ನ ಮನಸ್ಸಿಗೆ ಹೋಗುವುದಕ್ಕೆ ಸಾಧ್ಯವಿಲ್ಲ. ಮಾಡಿದಂತಹ ಅಪಮಾನ. ಹಾಗಾಗಿ ತಡ ಮಾಡುವುದು ಸರಿಯಲ್ಲ. ಅಣ್ಣನಲ್ಲಿಗೆ ತೆರಳಬೇಕಾಗಿದೆ, ತಡ ಮಾಡುವುದಿಲ್ಲ. ಈ ಕೂಡಲೇ ವಿಭೀಷಣನಲ್ಲಿಗೆ ತೆರಳುತ್ತಾರೆ ತೆರಳುತ್ತಾರೆ.
ವೀರ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಅಲ್ಲಿರೋರೇನು ಲಂಕಾಪಟ್ಟಣಕ್ಕೆ ಯಾರೆಂಬುದಾಗಿ ಬಂದಿದ್ದೇನೆ.
ವಿಭೀಷಣ ಅಂತ ಕೇಳಿಬಲ್ಲೆವು.
ನಾನೇ ಸ್ವಾಮಿ, ನಾನೇ ಸ್ವಾಮಿ ದೇವ.
ಓಲಗ ಪಟ್ಟಂತ ವಿಚಾರ. ಲಂಕೆಯೊಳಗದಿ
ಸ್ವಾಮಿ ಮುಹೂರ್ತಕ್ಕೆ ಸರಿಯಾಗಿ ಎದ್ದುಕೊಂಡು ನಿತ್ಯ ನೈವೇದ್ಯಗಳೆಲ್ಲ ಪೂರೈಸಿ ಆರಾಧ್ಯ ಮೂರ್ತಿಯ ಪೂಜೆಯೆಲ್ಲ ಸಂದಾಯ ಸಲ್ಲಿಸಿ ಈ ಲಂಕಾಪಟ್ಟಣ ವಿಚಾರವನ್ನು ಪ್ರವೇಶ ಮಾಡಿದ ಕಾಲಕ್ಕೆ ಲಂಕಾಧೀಶ ವಿಭೀಷಣನಿಗೆ ಜಯವಾಗಲಿ ಎನ್ನುವ ಜಯಘೋಷ ಕೇಳಿದಾವಾಗ ಮನಸ್ಸಿಗೆ ಬಹಳಷ್ಟು ಸಂತೋಷವಾಗುತ್ತಾ ಇದೆ. ಯಾಕೆ ಈ ರೀತಿಯಾದಂಥ ಸಂತೋಷ?
ನಮ್ಮ ಪ್ರಜಾವರ್ಗದವರೆಲ್ಲರೂ ನನ್ನನ್ನು ಒಪ್ಪಿಕೊಂಡಿದ್ದಾರೆ ಎನ್ನುವಾಗ ಇದಕ್ಕಿಂತ ದೊಡ್ಡ ಭಾಗ್ಯ ಏನಿದೆ? ಸತ್ಯ ಸತ್ಯವಿರಲಿ, ಧರ್ಮ ಅಧರ್ಮವೇ ಇರಲಿ, ಅದರ ಮರ್ಮವನ್ನು ಅರಿತು ಯಾವಾಗ ವ್ಯವಹರಿಸ್ತಾರೋ ಅವರ ಜೊತೆಗೆ ಎಷ್ಟು ಮಂದಿ ಇರ್ತಾರೋ ಎನ್ನುವುದು ಈ ಹೊತ್ತಿಗೆ ಸ್ಪಷ್ಟವಾಗಿ ಹೋಗಿದೆ. ನಾನು ಯೋಚನೆ ಮಾಡುವುದು ಘಟಿಸಿ ಹೋದ ಘಟನೆಗಳ ಬಗ್ಗೆ ಬ್ರಹ್ಮ ತತ್ವಕ್ಕೆ ಅನುಗುಣವಾಗಿ ಹುಟ್ಟಿಕೊಂಡವರು ನಮ್ಮ ಅಗ್ರಜರು ಇರುವರು, ರಾವಣ ಕುಂಭಶ್ರವಣ.
ಹ್ಮ್ ಹಾ ಹ್ಮ್
ಆದರೆ ಯಾಕೆ ವ್ಯತಿರಿಕ್ತವಾಗಿ ಅವರು ವರ್ತಿಸುವುದಕ್ಕೆ ಪ್ರಾರಂಭಿಸಿದರು ಎನ್ನುವ ಹಾಗೆ ತಾಯಿ ದುಃಖಿಸಿದವಾಗ ತಂದೆಯನ್ನು ವಿಶ್ವಮತ್ತು ಹೇಳಿದ ಮಾತಾದರೂ ಏನು?
ಹ್ಮ್
ಅಸಮಯದಲ್ಲಿ ಅಂದ್ರೆ ಮುಸ್ಸಂಜೆ ವೇಳೆ ಯಾರು ಜೊತೆಗೂಡ್ತಾರೋ ಗಂಡು ಹೆಣ್ಣು, ಅಂದ್ರೆ ಪತಿ ಪತ್ನಿಯರು ಯಾವಾಗ ಜೊತೆಯಾಗುತ್ತಾರೋ ಅದರಿಂದ ದುಷ್ಪರಿಣಾಮವೇ ಉಂಟಾಗುತ್ತದೆ ಎನ್ನುವುದಕ್ಕೆ ನನ್ನ ಅಗ್ರಜರಾದ ರಾವಣ ಕುಂಭಶ್ರವಣರೇ ಕಾರಣವಾಗಿ ಹೋದರು.
ಹ್ಮ್ ಹ್ಮ್
ಈ ರೀತಿಯಾಗಿ ದುಃಖಿಸುವಂತ ನನ್ನ ತಾಯಿಗೆ ಸಮಾಧಾನ ಮಾತನ್ನು ಆಡಿದ ತಂದೆಯವರು ಮುಂದೊಂದು ದಿನ ಪರಮ ವೈಷ್ಣವರಾದ ಮಗನವರು ಹುಟ್ಟುವುದಕ್ಕಿದ್ದಾರೆ ನಿನಗೆ ಎನ್ನುವಾಗ ತಾಯಿ ಬಹಳಷ್ಟು ಸಂತೋಷವಾಯಿತು.
ಹಾ
ಆದರೆ ಏನು ಮಾಡೋಣ ಹೇಳಿ, ಆ ಸಂತೋಷವನ್ನು ತಾಯಿ ಉಳಿಸಿಕೊಳ್ಳುವಂತ ಯೋಗ ಇಲ್ಲದೆ ಹೋಯಿತು.
ಹ್ಮ್
ಯಾಕೆ? ಅಗ್ರಜರ ವರ್ತನೆಗೆ ವಿರುದ್ಧವಾಗಿ ನಾನು ವರ್ತಿಸಿದೆ. ನಾನು ಅಗ್ರಜರ ವರ್ತನೆಗೆ ವಿರುದ್ಧವಾಗಿ ವರ್ತಿಸುವುದು ಅಲ್ಲ, ಯಾವ ಧರ್ಮದ ಸೂಕ್ಷ್ಮತೆಯನ್ನು ಅರಿತು ನಾನು ವ್ಯವಹರಿಸುವುದಕ್ಕೆ ಮುಂದಾದರು ಆ ಕಾಲಕ್ಕೆ ಅವರು ನನ್ನನ್ನು ವಿರೋಧಿಸುವುದಕ್ಕೆ ಮುಂದಾದರು. ಆ ಬಳಿಕ ಯಾರೇ ಆಗಲಿ ಹೆಣ್ಣೊಬ್ಬಳಿಗೆ ಮತ್ಸರ ಹುಟ್ಟಿತು ಅಥವಾ ಹಗೆತನ ಹುಟ್ಟಿಕೊಂಡಿತು ಅಂತಾದರೆ ಅದರ ದುಷ್ಪರಿಣಾಮ ಸಮಾಜದಲ್ಲಿ ಎಷ್ಟು ಆಗುತ್ತದೆ ಎನ್ನುವುದಕ್ಕೆ ಇದುವರೆಗೆ ನಡೆದಂತ ಘಟನಾವಳಿಗಳೇ ಪ್ರತ್ಯಕ್ಷ ಸಾಕ್ಷಿಯಾಗಿ ಹೋಗಿದೆ. ಶೂರ್ಪನಖೆ ಯಾವ ವನದಲ್ಲಿ ರಾಮ ಲಕ್ಷ್ಮಣ ಕಂಡು ಮೋಹಿತರಾಗಿ ಅವರನ್ನು ವಧಿಸುವುದಕ್ಕೆ ಮುಂದಾದಳು, ಅದರ ಪರಿಣಾಮವಾಗಿ ನಾಸ ಛೇದನವಾಗಿ ಹೋಯಿತು. ಅಲ್ಲಿಂದ ಹುಟ್ಟಿಕೊಂಡಂತ ಮತ್ಸರದಿಂದ ಸೀತಾಪಹಾರ ನನ್ನ ಅಗ್ರಜರು ದುರ್ಮರಣವೇ ನಡೆದು ಹೋಯಿತು. ಹಾಗೆ ಅವರ ಪಾಲಿಗಾದ ದುರ್ಮರಣ ಯಾವತ್ತೂ ಕೂಡ ದುರ್ಮರಣ ಆಗಬಾರದು, ವೀರಮರಣವನ್ನು ಒಪ್ಪಬೇಕಂತೆ.
ಹಾ
ಅದಕ್ಕಾಗಿ ರಾಮಸೇವಕನಾಗಿ ರಾಮದಾಸನಾಗಿ ನಾನು ಇದುವರೆಗೆ ಇದ್ದೇನೆ.
ಹ್ಮ್
ಪ್ರಜಾವರ್ಗರು ಎಲ್ಲರೂ ನನ್ನನ್ನು ಒಪ್ಪಿಕೊಂಡಿದ್ದಾರಂತಾದ್ರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ನನಗೇನು ಇಲ್ಲ. ಏನೋ ಏನೋ ಯಾರು
ಬಂದಳಲ್ಲಿಗೆ ಶೂರ್ಪನಖೆಯೋ.
ಅಣ್ಣನೇ.
ತಂಗಮ್ಮ ಶೂರ್ಪನಖ ಏನು
ನಾನೇ ಬದುಕುತ್ತಿದ್ದೇನೆ ಎನ್ನುವುದ ಅಣ್ಣ, ಈ ಹೊತ್ತಿನಲ್ಲಿ ನಿನ್ನ ತಾದ ತಾಯಿ ಆಸ್ಥಾನಕ್ಕೆ ನಾನು ಬಂದಿದ್ದೇನೆ.
ಓ ಓ ಏ ಒಳ್ಳೇದಪ್ಪ, ನೀನು ಬರುವುದು ನನಗೆ ವಿರೋಧ ಏನಿದ್ರೆ ನೀನು ನನ್ನ ತಂಗಿ ತಾನೇ.
ಬರುವಾಗಲೇ ರಾಮ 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 ಅಂತ ಹೇಳ್ತಾ ಇದ್ದೆ.
ನಾನು ನಿತ್ಯವೂ ನನ್ನ ಭಜನೆ ಅದು ಮಾತ್ರ ಬರಲಿಯೋ ಅದನ್ನೇ ಭಜನೆಯಲ್ಲಿ ಮಾಡ್ತಾ ಇದ್ದಾರೆ.
ಭಜನೆ ಭಜನೆ ತಾಳ ಕೂತಿಕೊಂಡು ಭಜನೆ ಮಾಡ್ತಾ ಇದ್ದೆ.
ಹೌದಪ್ಪ,
ಆಶ್ಚರ್ಯವಾಗ್ತಾ ಇದೆ.
ಯಾಕೆ ಆಶ್ಚರ್ಯ?
ನಮ್ಮದಾದಂತಹ ಸುವರ್ಣ ಲಂಕೆಯಲ್ಲಿ ಇದುವರೆಗೆ ಇಂಥದ್ದನ್ನು ಕೇಳಿದ್ದಿಲ್ಲ.
ಹ್ಮ್ ಬದಲಾವಣೆ ಆಗ್ಬೇಕು ನೋಡು.
ಹೌದಲ್ಲ?
ಒಳ್ಳೆ ಅದು ಒಳ್ಳೆಯ ಬದಲಾವಣೆ. ಒಳ್ಳೆಯ ಬದಲಾವಣೆ ಪ್ರತಿಯೊಬ್ಬರು ನಿರೀಕ್ಷೆ ಮಾಡಲೇಬೇಕು, ಅದಕ್ಕೆ ಒಪ್ಪಿಕೊಳ್ಳಬೇಕು.
ಆ ಬದಲಾವಣೆಗೆ ಸ್ವಲ್ಪ ತಿದ್ದುಪಡಿಯನ್ನು ಮಾಡೋಣ ಅಂತ ನಿನಗೆ ಹೇಳಲು ಬಂದಿದ್ದೇನೆ.
ಯಾಕೆ?
ವಿಷಯ ಉಂಟು ಅಣ್ಣದೇವ, ಇದೋ ನೀನು ಮಾಡುತ್ತಿರುವಂತಹ ರಾಮನ ಭಜನೆ ಬೇಡ
ಏನಪ್ಪ? ಹ್ಮ್ ಏ ರಾಮನ ಭಜನೆ ಬೇಡ, ಮತ್ತೆ ಯಾವ ಭಜನೆ ಬೇಕು ನಿನಗೆ?
ಬೇಡ. ನಾನು ಹೇಳ್ತೇನೆ ಕೇಳು, ನೀನು ನನ್ನ ಜೊತೆಗೆ ಬಾ ಭಜನೆ ಮಾಡುವುದಕ್ಕೆ.
ಏ ಭಜನೆ ಮಾಡುವುದಕ್ಕ ಯಾವ ಭಜನೆ?
ಅದು ರಾವಣೇಶ್ವರನ ಭಜನೆಯನ್ನು ಮಾಡು.
ರಾಮಣೇಶ ನನ್ನ ಅಣ್ಣ, ಅಣ್ಣನ ತಮ್ಮ ಭಜನೆ ಮಾಡೋ ಕ್ರಮ ಇಲ್ಲ.
ಹೌದಲ್ವಾ? ಇಲ್ವಾ?
ಆಹಾ.
ಹಾಗಾಗಿ ಹೇಳುವುದಿಲ್ಲ, ಆ ರಾಮನ ಸೇವೆಯನ್ನು ನೀನು ಯಾಕೆ ಮಾಡ್ತೀಯ?
ಏ ಏನು ಏ ಹ್ಮ್ ಏ
ಇದನ್ನು ಬಿಟ್ಟು ಬಿಡು. ನಿನಗೆ ಏನು ಪಟ್ಟಾಭಿಷೇಕವನ್ನು ಮಾಡಿದ್ದಾರೆ, ವಿಚಿತ್ರ ಕಾಣ್ತಾ ಇದೆ ಪಟ್ಟಾಭಿಷೇಕ.
ಹೌದು, ಪಟ್ಟಾಭಿಷೇಕ ಯಾಕೆ ವಿಚಿತ್ರ?
ಹೌದು ಅಲ್ಲ, ರಾಮ ಅಥವಾ ಲಕ್ಷ್ಮಣ ಇರ್ಬೋದು, ಎಲ್ಲಿಯೋ ಇದ್ದವರು ಇಲ್ಲಿ ಬಂದು ನಮ್ಮದ್ದಾದಂತಹ ಲಂಕೆಗೆ ಬಂದು ನಿನಗೆ ಪಟ್ಟಾಭಿಷೇಕವನ್ನು ಮಾಡ್ತಾನಂತ ಹೇಳಿದೆ.
ಏ ಏ ಏ ಏ ಏ ಏ
ಅದಕ್ಕೆ ಅದರಲ್ಲಿ ಅರ್ಥವಿಲ್ಲ.
ಯಾಕೆ ಅರ್ಥ ಇಲ್ಲ?
ನಮ್ಮದ್ದಾದಂತಹ
ಯಾರು ಯೋಗ್ಯತಾವಂತರು ಯಾವ ಕಾರ್ಯವನ್ನು ಮಾಡಬೇಕು ಅದನ್ನು ರಾಮ ಲಕ್ಷ್ಮಣರಾಗಿದ್ದು ಕೂಡ ಮಾಡಿದ್ದಾರೆ.
ಅಣ್ಣ ನಿರ್ಮಿಸಿದಂತಹ ಈ ಸುವರ್ಣ ಲಂಕೆಗೆ ನಾವೇ ಅಲ್ಲ
ಏ ಏ ಅಣ್ಣ ನಿರ್ಮಿಸಿದ ಸುವರ್ಣಲಂಕೆ ಇರಬಹುದು, ಆದ್ರೆ ನನ್ನ ತಲೆಗೆ ಮುತ್ತಿನ ಕಿರೀಟವನ್ನು ಇಡುವುದಕ್ಕೆ ಈ ಹೊತ್ತಿಗೆ ನನ್ನ ಅಣ್ಣ ಇಲ್ವಲ್ಲ, ಅದಕ್ಕಾಗಿ ಅವರಿಲ್ಲ.
ಇಲ್ಲಲ್ಲ. ಹಾ, ಅದಕ್ಕೆ ನಾನು ಹೇಳಿಕೆ ಬಂದದ್ದು.
ಏ
ನಮ್ಮ ಅಣ್ಣನ್ನು ಕೊಂದವ ಯಾರು? ಇದೇ ರಾಮಲ್ವ?
ಹೌದು.
ಹಾಗಾಗಿ ನನ್ನ ಅವನಲ್ಲಿ ಹಗೆತನ ಇದೆ.
ಏ
ಆ ಹಗೆತನಕ್ಕೋಸ್ಕರ ನಾನು ನಿನ್ನಲ್ಲಿ ಹೇಳುತ್ತಾ ಇದ್ದೇನೆ, ಈ ನಿನ್ನ ಈ ಪೀಠವನ್ನು ಬಿಟ್ಟು ನನ್ನ ಜೊತೆ ನಿನಗೆ ಬೇಡ.
ಏ ಏ ಏ ಏನು ಮಾತಾಡ
ಗಿರಿಜಾಗೆ ನುಡಿಯ ತಂಗಿ ನೀನು
ತಂಗಿ ಶೂರ್ಪನಖ,
ಅಣ್ಣ ವಿಭೀಷಣ
ನನ್ನ ಆಸ್ಥಾನವನ್ನು ನೀನು ಪ್ರವೇಶ ಮಾಡಿದವಾಗ ನನ್ನ ಉಳಿದವರ ಸಂಖ್ಯೆಯಲ್ಲಿ, ಅಂದ್ರೆ ನಮ್ಮವರ ನನ್ನ ತಂಗಿಯಾರು ನನ್ನ ಜೊತೆಯಲ್ಲಿದ್ದಾಳಲ್ಲ.
ಹೇ ಹ ಹ ಏ
ನೋಡಮ್ಮ, ಇಷ್ಟೆಲ್ಲ ಘಟನಾವಳಿಗಳು ನಡೆದಿದ್ರು ಇದಕ್ಕೆ ಕಾರಣೀಕರ್ತಳು ನೀನು ಎನ್ನುವುದನ್ನು ಈ ಹೊತ್ತಿಗೆ ನೀನು ಮರೆಯಬಾರದು.
ಹ ಹ ಹ
ಯಾವ ರಾಮಚಂದ್ರ ನೀನು ವಿರೋಧಿಸ್ತಾ ಇದ್ದೀಯೋ ಅಂತಹ ರಾಮಚಂದ್ರನ ತತ್ವ ಆದರ್ಶ ಏನು ಎನ್ನುವುದನ್ನು ಚೆನ್ನಾಗಿ ಅರಿತು ಅವನ ಜೊತೆಯಲ್ಲಿ ನಾನು ಸೇರಿದವನು.
ಹ ಹ ಹ
ಕೇವಲ ಅಣ್ಣಂದಿರನ್ನು ವಿರೋಧಿಸಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಯಾವ ಕಾರಣಕ್ಕೂ ಅವರನ್ನು ಸೇರಿದ್ದಲ್ಲ.
ಹ ಹ ಹ
ಯಾವುದು ಸರಿ, ಯಾವ ದಾರಿ ನಮಗೆ ಸರಿಯಾಗಿ ಕಾಣ್ತದೋ ಅದರಲ್ಲೇ ನಾವು ಮುಂದುವರಿಯಬೇಕು.
ಹ ಹ
ಈಗ ನನ್ನ ಅಗ್ರಜರಿಗೆ ಇರುವವರೆಗೂ ಅವರು ನನ್ನ ಸರಿ ದಾರಿ ಸರಿ ಎನ್ನುವ ಕಾರಣಕ್ಕಾಗಿ ಆ ಪಥದಲ್ಲಿ ಹೋದರು.
ಹ
ಏನು ಮಾಡೋಣ ಹೇಳು?
ಹ
ಯಾವತ್ತೂ ಕೂಡ ನಾವು ನಡೆಯಬೇಕಾದಂಥ ದಾರಿ ಸರಿಯಾದ ರೀತಿಯಲ್ಲಿ ಆಲೋಚಿಸಿ ಆಯ್ಕೆ ಮಾಡಿಕೊಳ್ಳಬೇಕು.
ಹ ಹ
ಅವರು ಆಯ್ಕೆ ಮಾಡಿಕೊಂಡ ರೀತಿ ತಪ್ಪಾದ ಕಾರಣದಿಂದಾಗಿ ಈ ರೀತಿಯಾಗಿ ದುರ್ಮರಣಕ್ಕೊಳಗಾಗಿದ್ದಾರೆ.
ಹ ಓಹೋ ಏನು
ಹಾಗಾಗಿ ಈಗ ನೀನು ಹೇಳ್ತಾ ಇದೆಯಲ್ಲ, ರಾಮನ ಭಜನೆಯನ್ನು ಬಿಡು, ನನ್ನ ಜೊತೆ ಸೇರಿಕು.
ಹೌದು ಹ ಏನು
ನೋಡಮ್ಮ, ನಿನ್ನ ಜೊತೆ ಸೇರಿದರಿಂದಲೇ ಈರ್ವರನ್ನು ಈ ಹೊತ್ತಿಗೆ ನಾನು ನೀನು ಸೇರಿ ಕಳ್ಕೊಂಡವರು.
ಹ ಹ ಏನು
ಇನ್ನಾರು ಆಲೋಚನೆ ಮಾಡು, ವೃತ ರಾಮನನ್ನು ವಿರೋಧಿಸಬೇಡ.
ಏನು?
ಅಗ್ರಭವ ನಿನಗೆ ಮರುಳು,
ಮರುಳು.
ಅಗ್ರಭವ ನಿನಗೆ ಮರುಳು, ಆಗಲೇ ಸಂಹರಿಸನು ಕರ್ಪೂರರನು.